ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಗಣೇಶ ಹಬ್ಬದ ಪ್ರಯುಕ್ತ ಜಿಆರ್ ಫಿಲಮ್ಸ್ ಅಡಿಯಲ್ಲಿ ಕೆ ಗಣೇಶ್ ರಾವ್ ಕೇಸರಕರ್ ನಿರ್ಮಾಣ, ತುಳಜಾಬಾಯಿ ರೂಪಾ ಎಸ್ ದೊಡ್ಮನಿ, ನಮಿತಾ ಪ್ರವೀಣ್, ಬಸವರಾಜ್ ದೇಸಾಯಿ ಸಹ ನಿರ್ಮಾಪಕರು, ಬಿಎ ಪುರುಷೋತ್ತಮ್, ಓಂಕಾರ್ ಚಿತ್ರಕಥೆ, ಸಂಭಾಷಣೆ, ಸಾಹಿತ್ಯ ನಿರ್ದೇಶನ, ಗಣೇಶ್ ರಾವ್ ಕೇಸರಕರ್ ಅಭಿನಯದ ಮುನ್ನೂರ ಐವತ್ತನೇ ಚಿತ್ರದ ತಾರಾಗಣದಲ್ಲಿ ರೂಪಾಲಿ, ನಿಖಿತಾ ಸ್ವಾಮಿ, ಜಯಸಿಂಹ ಮುಸುರಿ, ರಕ್ಷಾಗೌಡ, ಮಮತಾಗೌಡ, ಎಸ್ಕಾರ್ಟ್ ಶ್ರೀನಿವಾಸ್, ನವನೀತಾ ಕುಮಾರಿ, ಋತುಸ್ಪರ್ಶ ಮುಂತಾದ ನಟನೆಯ ಭಕ್ತಿ ಪ್ರಧಾನ ಗಂಗೆ ಗೌರಿ ಸಿನಿಮಾದ ಹಾಡು ಬಿಡುಗಡೆ ಕಾರ್ಯಕ್ರಮವನ್ನ ಶ್ರೀ ರೇಣುಕಾಂಬ ಸ್ಟುಡಿಯೋದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಅತಿಥಿಗಳಾಗಿ ಡಾಕ್ಟರ್ ಎ ಆರ್ ಗೋವಿಂದ ಸ್ವಾಮಿ ಅಧ್ಯಕ್ಷರು, ಬಂಜಾರ ಸಾಹಿತ್ಯ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿ, ಶ್ರೀ ನರಸಿಂಹಲು ಅಧ್ಯಕ್ಷರು, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ, ಕಾರ್ಯದರ್ಶಿಗಳು ಹಾಗೂ ಪದಾಧಿಕಾರಿಗಳು, ಶ್ರೀ ಭರತ್ ಗೌಡ್ರು ಹೊಸಕೋಟೆ ನಿರ್ಮಾಪಕರು ಮತ್ತು ಸಮಾಜ ಸೇವಕರು, ಜಂಬದ ಹುಡುಗಿ ಖ್ಯಾತಿಯ ಡೇರಿಂಗ್ ಸ್ಟಾರ್ ಪ್ರಿಯಾ ಹಾಸನ್, ಪಿ ರಾಜೀವ್ ಮಾಜಿ ಶಾಸಕರು, ಕುಡಚಿ ಕ್ಷೇತ್ರ, ಕರುಣಾಕರ್ ಕಸಾಲೆ ಬಿಜೆಪಿ ರಾಜ್ಯ ಮಾಧ್ಯಮ ಸಂಚಾಲಕರು, ಅರವಿಂದ್ ಕಿರುತೆರೆ ನಿರ್ಮಾಪಕರು ಮತ್ತು ಸುರೇಶ್ ಚಿಕ್ಕಣ್ಣ ಮಾಲೀಕರು ಸಿರಿ ಮ್ಯೂಸಿಕ್, ಇನ್ನೂ ಹಲವಾರು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ನಾನು ವಿಶೇಷವಾಗಿ ಪೌರಾಣಿಕ ಚಿತ್ರಗಳನ್ನು ನಿರ್ಮಾಣ ಮಾಡೋದಕ್ಕೆ ಮನಸ್ಸು ಮಾಡ್ತಾ ಇದ್ದೀನಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು. ಯಾಕಂದರೆ ಇವತ್ತು ಇಡೀ ರಾಜ್ಯಕ್ಕೆ ಗೊತ್ತು, ಎರಡು ಡಿ ಕೆ ಎಸ್ಗಳು ಆಳ್ತಾ ಇದ್ದಾರೆ. ಎರಡು ಡಿ ಕೆ ಎಸ್, ಒಂದು ರಾಜ್ಯವನ್ನ ಡಿ ಕೆ ಶಿವಕುಮಾರ್ ಮತ್ತು ಅವರ ತಂಡ, ಇಡೀ ಚಿತ್ರರಂಗವನ್ನ ದಕ್ಷಿಣ ಕನ್ನಡ ಶೆಟ್ಟಿ ಮತ್ತು ಅವರ ತಂಡ ಆಳ್ತಾ ಇದೆ. ಸೊ ಅದ್ರ ಮಧ್ಯೆ ನಾವು ಬರ್ಬೇಕಂದ್ರೆ ನಮಗೂ ಬಹಳ ರಿಸ್ಕ್ ಇರುತ್ತೆ. ಏನೋ ಒಂದು ನಿಮ್ಮಲ್ಲೇ ನಂಬಿಕೆ ಇಟ್ಟು, ನಮ್ಮ ಕನ್ನಡ ಚಿತ್ರ ಪ್ರೇಕ್ಷಕರ ಮೇಲೆ ವಿಶ್ವಾಸ ಇಟ್ಟು ಒಂದು ಒಳ್ಳೆ ಚಿತ್ರವನ್ನ, ಅಪ್ಪಟ ಕನ್ನಡ ಚಿತ್ರವನ್ನ ನಿರ್ಮಾಣ ಮಾಡಿ ನಿಮ್ಮ ಮಡ್ಲಿಗೆ ಅರ್ಪಿಸ್ತಾ ಇದ್ದೇವೆ. ದಯವಿಟ್ಟು ಅದನ್ನ ಸ್ವೀಕಾರ ಮಾಡಬೇಕಂತ ನಾನು ಮನವಿಯನ್ನು ಮಾಡ್ಕೊಳ್ತೇನೆ. ಈಗ ನಮ್ಮ
ಆದರೆ ನಮ್ಮ ನಿರ್ಮಾಪಕರಾದ ನಮ್ಮ ಗಣೇಶ್ ರಾವ್ ಕೇಸರ್ಕರ್, ಸಹ ನಿರ್ಮಾಪಕರಾದ ನಮ್ಮ ಸುಮಿತಾ ಮೇಡಮ್ ಅವರು, ಬಸವರಾಜ್ ದೇಸಾಯಿ ಅವರು, ಆಮೇಲೆ ರೂಪಾಲಿ ಅವರು, ಅವರು ಕೂಡ ಹೀರೋಯಿನ್ ಆಗಿದ್ದಾರೆ. ಇವರೆಲ್ಲ ಧೈರ್ಯ ಮಾಡಿ ಈ ಚಿತ್ರಕ್ಕೆ ಬಂಡವಾಳ ಹಾಕಿದ್ರು.
ಆ ಚಿತ್ರದ ನಾಯಕರು, ನಮ್ಮ ಪಕ್ಷದ ಹಿರಿಯರು, ನಮ್ಮ ನಾಯಕರು ಆಗಿರುವಂಥ ಸನ್ಮಾನ್ಯ ಗಣೇಶ್ ರಾವ್ ಅವರೇ, ನಿರ್ದೇಶಕರ ಸಂಘದ ಅಧ್ಯಕ್ಷರಾಗಿರುವಂಥ ವಿಶ್ವನಾಥ್ ಅವರೇ, ಆತ್ಮೀಯ ನಿರ್ಮಾಪಕರಾಗಿರುವಂಥ, ಚಿತ್ರಗಳು ಸಮಾಜವನ್ನು ನಿರ್ಮಾಣ ಮಾಡುವಲ್ಲಿ ಬಹಳ ದೊಡ್ಡ ಪಾತ್ರವನ್ನು ವಹಿಸ್ತವೆ. ಹಾಗಾಗಿ ಒಂದು ಒಂದು ರಾಷ್ಟ್ರದ, ಒಂದು ರಾಜ್ಯದ ಸಾಂಸ್ಕೃತಿಕ ನೆಲೆಗಟ್ಟಿನ ಮೇಲೆ ಒಂದು ಸಮಾಜ ನಿರ್ಮಾಣ ಆಗುವಲ್ಲಿ ಕಲೆಯ ಪಾತ್ರ ಬಹಳ ದೊಡ್ಡದು.
ಕಲೆಯ ಆಯಾಮಗಳು ಬೇರೆ ಬೇರೆ ಇರ್ತವೆ. ಆದರೆ ಭಾರತ ದೇಶ ಯಾಕೆ ವಿಶೇಷ ಅನ್ಸುತ್ತೆ ಅಂದರೆ ಎಲ್ಲ ಆಯಾಮಗಳನ್ನು ಒಳಗೊಂಡಿದೆ.
ಧನ್ಯವಾದಗಳು ಸರ್.
ನಮ್ಮ ನಾಡು ನುಡಿ, ನಮ್ಮ ಸಂಸ್ಕೃತಿಯಿಂದ ಬಿಂಬಿಸಂತಹ ಚಿತ್ರಗಳು ಅಂತಂದರೆ ಪೌರಾಣಿಕ ಚಿತ್ರಗಳು. ಈ ಚಿತ್ರಗಳನ್ನು ಮಾಡೋದು ಅಷ್ಟು ಈಸಿ ಅಲ್ಲ. ಮೊದಲನೇದಾಗಿ ಫಸ್ಟ್ ದಿನ ನಮ್ಮ ಸ್ಟುಡಿಯೋದಲ್ಲಿ ಶೂಟಿಂಗ್ಗೆ ಗಣೇಶ್ ಕೇಸರ್ಕರ್ ಟೀಮ್ ಬಂತು, ಕ್ಯಾರವನ್ ಬಂದಿತ್ತು. ನಾನು ಯಾರ್ದಿದು ಕ್ಯಾರವನು, ಯಾವ್ದು ಶೂಟಿಂಗು ಅಂತ ಕೇಳಿದೆ.
ಗಂಗೆ ಗೌರಿ ಮೂವಿಲಿ ನಾನು ಗೌರಿ ಪಾತ್ರ ಮಾಡಿದ್ದೀನಿ. ನಂದು ತ್ರೀ ಶೇಡ್ ಬರುತ್ತೆ, ಒಂದು ದಾಕ್ಷಾಯಣಿ, ಇನ್ನೊಂದು ಪಾರ್ವತಿ, ಇನ್ನೊಂದು ಗೌರಿ. ಮೂರು ಪಾತ್ರದಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತೀನಿ. ಸ್ಟಾರ್ಟಿಂಗ್ ಆ್ಯಕ್ಚುಲಿ ನನಗೆ ಪೌರಾಣಿಕತೆ ಮೂವಿ ಅಂತ ಹೇಳಿದಾಗ ಡೈರೆಕ್ಟರ್ ಸರ್ ಮತ್ತು ಪ್ರೊಡ್ಯೂಸರ್ ಸರು ತುಂಬ ನರ್ವಸ್ ಆಗಿದ್ದೆ, ತುಂಬ ಹೆದರ್ಕೊಂಡ್ಬಿಟ್ಟಿದ್ದೆ.
ಗಂಗೆ ಗೌರಿ ಚಿತ್ರದ ಟ್ರೇಲರ್ ಬಿಡುಗಡೆಗೆ ಶುಭವನ್ನು ಹಾರೈಸ್ತೇನೆ. ಯಶಸ್ವಿಯಾಗಿ.
ಧನ್ಯವಾದಗಳು ಸರ್.
ಸ್ವಾಮಿ, ಇವಳೇ ಜಗಳಗಂಟಿ.
ಇಲ್ಲ, ಇವಳೇ ಜಗಳ.
ಜಿ ಆರ್ ಫಿಲಮ್ಸ್ ರವರ ಗಂಗೆಗೌರಿ ಚಿತ್ರದ ಜಗವ ಆಳೋ ಜಗದೀಶ ಹಾಡು ಬಿಡುಗಡೆ ಆಗ್ತದೆ. ಶುಭ.
ಗಂಗೆ ಗೌರಿ ಚಿತ್ರದ ಜಗದಾಳು ಜಗದೀಶ ಈ ಹಾಡು ಬಿಡುಗಡೆ ಆಗ್ತಿದೆ. ಶುಭವಾಗಲಿ ಎಲ್ಲ ತಂಡಕ್ಕೆ.
ನಿಗೆ ಬಿಡದೆ ಅಂಟಿತು ಬ್ರಹ್ಮ ಕಪಾಲ.
ನಮಸ್ಕಾರ. ಗೆಳೆಯ ಗಣೇಶ್ ರಾವ್ ನಿರ್ಮಾಣದ ನನ್ನ ಪ್ರಾಣಕಾಂತೆ ಹಾಡಿಗೆ ಶುಭವಾಗಲಿ ಅಂತ ತಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಜಿ ಆರ್ ಎಫ್ ಫಿಲ್ಮ್ಸ್ ವತಿಯಿಂದ ಗೌರಿ ಗಣೇಶ ಏನು ಒಂದು ಚಿತ್ರ ಚಲನಚಿತ್ರ ಇದೆ, ಗಂಗೆ ಗೌರಿ, ಈ ಚಲನಚಿತ್ರಕ್ಕೆ ಏನು ಇವತ್ತು ಹಾಡು ಇದೆ, ಅದಕ್ಕೆ ನಾನು ಶುಭವನ್ನು ಕೋರ್ತೇನೆ.
ಇಂಡಸ್ಟ್ರಿಯಲ್ಲಿ ನನಗೆ ಅತ್ಯಂತ ಸಹೋದರನ ರೀತಿ ಇರೋರು ಅಂದರೆ ನಮ್ಮ ಗಣೇಶ್ ಅವರು. ಭಾಳಷ್ಟು ವರ್ಷಗಳಿಂದ ಜೊತೆ ಜೊತೆಯಾಗಿ ಅನೇಕ ಸಿನಿಮಾ ಸೀರಿಯಲ್ಗಳನ್ನು ನಾವು ಮಾಡ್ತಾ ಬಂದಿದ್ವಿ. ಒಬ್ಬ ಸಣ್ಣ ನಟನಾಗಿ ಇಂಡಸ್ಟ್ರಿಗೆ ಬಂದು ಇವತ್ತು ಒಬ್ಬ ನಿರ್ಮಾಪಕರಾಗಿ ಬೆಳೆದು ನಿಂತಿರೋದು ಅವರು ಎಷ್ಟು ನಿಯತ್ತಾಗಿ ಈ ಇಂಡಸ್ಟ್ರಿನಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿರೋದು ಅನ್ನೋದಕ್ಕೆ ಒಂದು ಕಾರಣ ಇದೆ.
ಪೌರಾಣಿಕ ಸಿನಿಮಾಗಳು ಬರೋದೇ ತುಂಬ ಕಡಿಮೆ. ಅದರಲ್ಲೂ ನಮ್ಮ ಗಣೇಶ್ ರಾವ್ ಅವರು ಡಬಲ್ ಗುಂಡಿಗೆ ಅಂತ ನಮ್ಮ ಅಣ್ಣ ಹೇಳಿದ್ರು, ಅದೇ ಥರನೇ ಗ್ರೇಟ್ ಗಣೇಶ್ ಅಣ್ಣ. ಯಾಕೆಂದರೆ ಎರಡು ಸಿನಿಮಾ ಪೌರಾಣಿಕ ಸಿನಿಮಾನ ಮಾಡಿ ಎರಡನ್ನೂ ರಿಲೀಸ್ ಮಾಡ್ತಾ ಇದ್ದಾರೆ. ಇದ್ರಲ್ಲಿ ನಾನು ಒಂದು ಪಾತ್ರ ಮಾಡಬೇಕಾಗಿತ್ತು, ಕಾರಣಾಂತರದಿಂದ ಆಗಲಿಲ್ಲ. ಪುರುಷೋತ್ತಮ್ ಸರ್ ಒಂದೊಳ್ಳೆ ಪಾತ್ರ ಕೊಟ್ಟಿದ್ರು. ನೆಕ್ಸ್ಟು ಪೌರಾಣಿಕ ಸಿನಿಮಾ ಮತ್ತೆ ಮಾಡೋಂಗಾಗಲಿ, ಈ ಸಿನಿಮಾಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಈ ಸಿನಿಮಾ ಗೆಲ್ಲಿ, ಇದಕ್ಕೆ ಬರ ಹಾಕಿದಂಥ ದುಡ್ಡು ಡಬಲ್ ಬರಲಿ ಅಣ್ಣಂಗೆ, ಮತ್ತೆ ಸಿನಿಮಾ ಮಾಡಲಿ, ಅದರಲ್ಲಿ ನಾನು ಪಾತ್ರ ಮಾಡೋಂಗಾಗಲಿ ಅಂತ ಕೇಳ್ಕೊತೀನಿ.
ವೇದಿಕೆ ಮೇಲಿರುವಂಥ ಎಲ್ಲರಿಗೂ ಹಾಗೂ ಇಲ್ಲಿರುವಂಥ ನನ್ನ ಕುಟುಂಬ ಮಾಧ್ಯಮದವರಿಗೂ ನಿಮ್ಮೆಲ್ರಿಗೂ ನಿಮ್ಮ ಪ್ರಿಯ ಹಾಸನ್ ಮಾಡುವ ನಮಸ್ಕಾರಗಳು. ಮೊದಲನೇದಾಗಿ ನಾನು ನಿಮ್ಮೆಲ್ಲರ ಹತ್ರ ಕ್ಷಮೆ ಕೇಳ್ತೀನಿ, because ತುಂಬ ಲೇಟ್ ಆಯಿತು ಕಾರ್ಯಕ್ರಮಕ್ಕೆ ಬಂದಿದ್ದು. ತುಂಬ ಇವತ್ತು ಕಾರ್ಯಕ್ರಮಗಳು ತುಂಬಾ ಜಾಸ್ತಿ ಇದೆ, ಆಮೇಲೆ ಸ್ವಲ್ಪ ಟೈಮ್ ಕೂಡ ನನಗೆ ಕನ್ಫ್ಯೂಸ್ ಆಯಿತು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು, ಕ್ಷಮೆ ಇರಲಿ. ಈ ಚಿತ್ರಕ್ಕೆ, ಈ ಒಂದು ಕಾರ್ಯಕ್ರಮಕ್ಕೆ ಬಂದ ಉದ್ದೇಶ ಅಂದರೆ, ನನಗೆ ಗಣೇಶ್ ರಾವ್ ಅವರು ಒಂದು ಇಪ್ಪತ್ತು ವರ್ಷದಿಂದ ಆತ್ಮೀಯರು. ನನ್ನ ಜಂಬದ ಹುಡುಗಿ ಸಿನಿಮಾಯಿಂದ ಸಹ.
ನನಗೆ ತಿಳಿಯೋ ಮಟ್ಟಿಗೆ ಎ ಐ ಕಾಲ ಇವತ್ತು. ಇಂಥ ಕಾಲದಲ್ಲಿ ನಿಮ್ಮ ಧೈರ್ಯವನ್ನು ಮೆಚ್ಚಬೇಕು ನಾವು ಈ ಪೌರಾಣಿಕ ಸಿನಿಮಾವನ್ನು ಮಾಡಿರೋದಕ್ಕೆ. ಅದರಲ್ಲೂ ಎಲ್ಲ ಸಾಹಿತ್ಯಕ್ಕೆ, ಚಲನಚಿತ್ರಕ್ಕೆ, ರಂಗಭೂಮಿಗೆ ಮೂಲ ಇರೋವಂಥದ್ದೇ ನಮ್ಮ ಮಹಾಭಾರತ, ಮಹಾಕಾವ್ಯಗಳು, ರಾಮಾಯಣ ಇಂಥದ್ದೇ ಇರೋದ್ರಿಂದ ನೀವೇನು ಹೆದರಬೇಕಾಗಿಲ್ಲ, ಒಳ್ಳೆಯದೇ ಮಾಡಿದ್ರಿ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಪುರುಷೋತ್ತಮ್ ಸರ್ಗೆ ನಿಮ್ಗೆ ಗಿನ್ನೆಸ್ ರೆಕಾರ್ಡ್ ಅನುಕೂಲ ಆಗೋದಕ್ಕೆ ನಮ್ಮ ಜಾನಪದ ಮಹಾಕಾವ್ಯಗಳಿದ್ದಾವೆ.
ಸೊ Gange Gowri ಅಂತ ಫಸ್ಟ್ ನನಗೆ ಅಪ್ರೋಚ್ ಮಾಡಿದಾಗ ಮೈಥಾಲಜಿ, ಯಾಕಂದರೆ ಯಾರಿಗೂ ಈ ಥರ ಅವಕಾಶಗಳು ಸಿಗೋದಿಲ್ಲ, ತುಂಬ ಕಮ್ಮಿ. ಯಾಕಂದರೆ ಈ ನಡುವೆ ಮೈಥಾಲಜಿ ಸಬ್ಜೆಕ್ಟ್ಸ್ ಬರೋದೇ ಕಮ್ಮಿ ಇದೆ. ಸೊ ಹಾಗಾಗಿ ಪ್ರೊಫೈಲಲ್ಲಿ ಒಂದು ವೇರಿಯೇಷನ್ ಇರಲಿ ಅನ್ನೋ ಒಂದು ಕಾರಣಕ್ಕೆ ನಾನು ಫಸ್ಟ್ ಸಿನಿಮಾನ ಒಪ್ಕೊಂಡೆ.
ನಮ್ಮ ಕಲಾವಿದರು, ಗಂಗೆ ಗೌರಿಯಲ್ಲಿ ಆ್ಯಕ್ಟ್ ಮಾಡಿರೋ ಎಲ್ಲ ಕಲಾವಿದರು ಹಾಗೂ ನಮ್ಮ ಮಾಧ್ಯಮ ಮಿತ್ರರು ಎಲ್ಲರಿಗೂ ನನ್ನ ನಮಸ್ಕಾರ. ಗಂಗೆ ಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮೊದಲನೇದಾಗಿ ನಾನು ಈ ಚಿತ್ರನ ಯಾಕೆ ಕೋ ಪ್ರೊಡ್ಯೂಸರ್ ಒಪ್ಕೊಂಡೆ ಅಂದರೆ, ನಾವೆಲ್ಲ ಚಿಕ್ಕವರಿರ್ತಾ ಡಿ ಡಿ ಒನ್ನಲ್ಲಿ ಮಹಾಭಾರತ ರಾಮಾಯಣ ನೋಡಿ ಬೆಳೆದವರು. ಅವಾಗ ಬೇರೆ ಆಪ್ಷನ್ ಇರಲಿಲ್ಲ, ಒಂದೇ ಚಾನಲ್ ಇರ್ತಾ ಇತ್ತು. ಈಗಿನ ಕಾಲದ ಮಕ್ಳಿಗಿಲ್ಲ. ನನ್ನ ಮಗಳು ಇದರಲ್ಲಿ ಆ್ಯಕ್ಟ್ ಮಾಡಲಿ, ಅವಳು ಸಹ ನಮ್ಮ ಪೌರಾಣಿಕನ ಸ್ವಲ್ಪ ತಿಳ್ಕೊಳ್ಳಿ, ದೇವ್ರ ಬಗ್ಗೆ ಒಂದು ನಂಬಿಕೆಯನ್ನು ಬೆಳೆಸ್ಕೊಳ್ಳಿ ಅನ್ನೋ ಒಂದು ಮುಖ್ಯ ಕಾರಣದಿಂದ ನಾನು ಇದರಲ್ಲಿ ಕೋ ಪ್ರೊಡ್ಯೂಸರ್ ಆಗಿ ಗಣೇಶ್ ರಾವ್ ಜೊತೆ ವರ್ಕ್ ಮಾಡಿದೆ.
ನಾನು ಈ ಚಿತ್ರದಲ್ಲಿ ಚಿಕ್ಕಗೌರಿ ಪಾತ್ರ ಮಾಡಿದ್ದೀನಿ. ಸೊ ಎಲ್ಲ ನಮ್ಮ ಚಿತ್ರ ನಮ್ಮ ಚಿತ್ರಕ್ಕೆ ಯಶಸ್ವಿ ಆಗಲಿ, ದೊಡ್ಡ.
Gange Gowri ಸಿನಿಮಾ ಅಂದ ತಕ್ಷಣವೇ ಎಲ್ರಿಗೂ ಗೊತ್ತಿರುವ ವಿಷಯ, ಅಣ್ಣವರು ಅಭಿನಯ ಮಾಡಿದಂಥ ಸಿನಿಮಾಗಳನ್ನು ನಾವು ಎಲ್ಲರೂ ಆಲ್ಮೋಸ್ಟ್ ಯಾರು ನೋಡಿದ ನೋಡಿರ್ದವರು ಇರಲ್ಲ, ಆಲ್ಮೋಸ್ಟ್ ಎಲ್ಲರೂ ನೋಡಿದ್ದಾರೆ. ಬಟ್ ಈಗ ಅದೇ ಶೀರ್ಷಿಕೆಯಲ್ಲಿ ಅದೇ ಅದೇ ಸೇಮ್ ಕತೆ ಇರ್ಬೋದು ಅಂತ ಅನ್ಸ್ಕೊಳ್ತೀನಿ. ಆ ಸಿನಿಮಾವನ್ನು.
ಈ ಸಿನಿಮಾದಲ್ಲಿ ನಮ್ಮ ಪುರುಷೋತ್ತಮ್ ಸರ್ ಒಂದು ಅದ್ಭುತವಾದ ಪಾತ್ರನ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ನನ್ನಂಥ ಒಬ್ಬ ಸಣ್ಣ ಕಲಾವಿದ, ಯಾವುದೋ ಒಂದು ಉತ್ತರ ಕರ್ನಾಟಕದಲ್ಲಿ ಇರ್ತಕ್ಕಂಥ ಒಂದು ಬೈಲಹೊಂಗಲ ಅನ್ನುವಂಥ ಒಂದು ಸಣ್ಣ ಊರಲ್ಲಿರುವಂಥ ಒಬ್ಬ ಕಲಾವಿದನ್ನ ಕರೆದು ನನ್ನಲ್ಲಿರ್ತಕ್ಕಂಥ ಒಂದು ಕಲೆಯನ್ನು ಗುರುತಿಸಿ ಒಂದು ಪೌರಾಣಿಕ ಚಿತ್ರದಲ್ಲಿ, ಸಾರಿ ಸಾರಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.